ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ನಾವು ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಓಕೆ, ವೇದಿಕೆ ಮೇಲೆ ಬರ್ಲಿ ಅಂತ ಹೇಳಿ ಕೇಳ್ಕೊತಾ ಪಾಟೀಲ್ ಅವರು.
ಎಲ್ರಿಗೂ ನಮಸ್ಕಾರ. ಮಹಾಶಿವರಾತ್ರಿಯ ಅಲ್ಲಿ ಸೇರಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ನಿಶ್ಚಯ ಮಾಡಿದ್ವಿ. ಅದೇ ರೀತಿ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಇಂದಿನ ನಮ್ಮ ಕರೆಗೆ ಓಗೊಟ್ಟು ಬಂದಿರುವಂತಹ ನಮ್ಮ ಎಲ್ಲರ ತಾಯಿ ಸುಶೀಲಮ್ಮನವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವ್ರ ಬಗ್ಗೆ ನೀವೊಂದು ವಿಟಿ ನೋಡ್ತೀರಾ ಈಗ. ಅದೇ ರೀತಿ ಜಯಲಕ್ಷ್ಮಿ ಅಮ್ಮನವರು ಬಂದಿದ್ದಾರೆ. ಅದೇ ರೀತಿ ಡಾಕ್ಟರ್ ನಾರಾಯಣ ಸ್ವಾಮಿ ಅವರು ಇದ್ದಾರೆ, ಮಾಜಿ ಶಾಸಕರು, ಹೆಬ್ಬಾಳ ಕ್ಷೇತ್ರ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಿರಿಯರಾದ ಪುಟ್ಟರಾಜು ಅವರು ಇದ್ದಾರೆ ವೇದಿಕೆಯಲ್ಲಿ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕ್ಷೇತ್ರೀಯ ಕಾರ್ಯವಾಹರಾದ RSSನ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. NM ಗಿರಿ ಅವರು ಇದ್ದಾರೆ ವೇದಿಕೆಯಲ್ಲಿ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಡಾಕ್ಟರ್ ನಿರಂತರ ಗಣೇಶ್ ಈ ಕಾರ್ಯಕ್ರಮದ ನಮ್ಮ ಹಿಂದೆ ನಿಂತು ಆಯೋಜಕರಾಗಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅವರು ಕೂಡ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. BHP ಪ್ರಧಾನ ಕಾರ್ಯದರ್ಶಿ ಬೆಂಗಳೂರು ಉತ್ತರ ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಗೋಪಾಲ್ ಕೃಷ್ಣ ಪ್ರಾಂತ ವೇದಿಕೆ ಮಹಾನಗರ ಸಹಸಂಚಾಲಕರು ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಬಿಜೆಪಿಯ ಮಾಜಿ ಮಂಡಲ ಅಧ್ಯಕ್ಷರಾದ ಋಷಿಕುಮಾರ್ ಅವರಿದ್ದಾರೆ, ಅವರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಮಾಯಣ್ಣನವರು ನಮ್ಮ ಹಿರಿಯ ಬಿಜೆಪಿ ಮುಖಂಡರು, ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಪ್ರಸಾದ್ ರವರು ಶರಣ ಸೇವಾ ಸಮಿತಿ ಸಂಜಯನಗರ ಅಧ್ಯಕ್ಷರು, ಅವರು ಕೂಡ ವೇದಿಕೆಯಲ್ಲಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದಾರೆ. ಕಾರ್ಯಕ್ರಮದ ಜಾಗಕ್ಕೆ ನಮಗೆ ಅನುವು ಮಾಡಿಕೊಟ್ಟವರು.
ಜನಜಾಗರಣ ವೇದಿಕೆಯ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹೆಬ್ಬಾಳ ಶಿವರಾತ್ರಿ ಜಾಗರಣೆಯ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನ, ಕರೋತಿ ಕಲ್ಯಾಣಂ ಆರೋಗ್ಯಂ ಶ್ರೀಮಸ್ತು ಶುಭಮಸ್ತು. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ, ಶಿವನ ಆಶೀರ್ವಾದ ಇರ್ಲಿ ಈ ಕಾರ್ಯಕ್ರಮದಲ್ಲಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದೀಗ ಉದ್ಘಾಟನೆ. ದೀಪವನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿರುವಂತಹ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಪುರುಷ ಪ್ರಧಾನ ಸಮಾಜದಲ್ಲಿ ಪುರುಷರಿಗೆ ಸರಿಸಮಾನವಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ತಮ್ಮದೇ ಆದ ಛಾಪನ್ನ ಮೂಡಿಸ್ಕೊಂಡಿದ್ದಾರೆ. ಆಯಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸ್ಕೊಂಡಿರೋದು ಬಹಳ ವಿಶೇಷವಾಗಿದೆ. ಸಬಲೆ ಅಂತ ಹೇಳಿ ಇಂದಿನ ದಿನಮಾನಗಳಲ್ಲಿ ಪ್ರೂವ್ ಮಾಡ್ಕೊಂಡಿದ್ದಾರೆ. ಇವತ್ತಿಗೆ ನಮಗೆ ಜೀವಂತ ಉದಾಹರಣೆ ಇದ್ದೀನಿ. ಶ್ರೀಮತಿ ಸುಶೀಲಮ್ಮ ಅವರು ಮಾತಾಡೋದಕ್ಕೆ ದಯವಿಟ್ಟು ವಿಟಿ ಹಾಕ್ಸಿ. ಸರ್, ಇಲ್ಲೆಲ್ಲ ನಿಂತ್ಕೊಂಡಿದ್ದೀರಲ್ಲ, ದಯವಿಟ್ಟು ಬನ್ನಿ. ಅಲ್ಲಿ ನೋಡಿ, ಫೋಟೋಗ್ರಾಫರ್ ಮತ್ತೆ ವಿಡಿಯೋದವ್ರಿಗೆ ತೊಂದರೆ ಆಗತ್ತೆ, ದಯವಿಟ್ಟು ಸಹಕರಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ದಯವಿಟ್ಟು ಅವ್ರದ್ದೊಂದು ವಿಟಿನ ಪ್ಲೇ ಮಾಡಿ ಸರ್, ಶ್ರೀಮತಿ ಸುಶೀಲಮ್ಮ ಅವ್ರದ್ದು. ಸಾಕಷ್ಟು ಮಾಧ್ಯಮಗಳಲ್ಲಿ ನೋಡಿರ್ತೀರಾ, ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ತಮ್ಮದೇ ಆದ ಛಾಪನ್ನ ಮೂಡಿಸ್ಕೊಂಡಿದ್ದಾರೆ. ಹಾಗೆ ಸಂಗೀತಕ ಚಿಕಿತ್ಸಕರು ಅಂತ ಹೇಳಿದ್ರೆ ಇದೊಂದು ವಿಶೇಷವಾದ ವಿದ್ಯೆ. ಹಿಂದಿನ ಕಾಲದಲ್ಲಿ ಇದನ್ನ ಬಹಳ ಯೂಸ್ ಮಾಡ್ತಾ ಇದ್ರು. ಇವತ್ತಿಗೂ ಕೂಡ ಆ ವಿದ್ಯೆಯನ್ನ ಕರಗತ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಪರಿಚಯ ಮಾಡುವಂತಹ ನಿಟ್ಟಿನಲ್ಲಿ ಶ್ರೀಮತಿ ಡಾಕ್ಟರ್ ಜಯಲಕ್ಷ್ಮಮ್ಮ ಅವರು ತಮ್ಮದೇ ಆದ ಛಾಪನ್ನ ಮೂಡಿಸ್ಕೊಂಡಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಕೂಡ ಗೌರವ ಸಮರ್ಪಣೆಯನ್ನ ನೆರವೇರಿಸಲಾಯಿತು.
ದಿಂದ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ನಿಮ್ಮ ಎಲ್ರಿಗೂ ಸಹ ಶುಭಾಶಯಗಳು. ಇವತ್ತು ಎರಡನೇದಾಗಿ ನಾನು ಆಯೋಜಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಶುಭ ಸಂದರ್ಭದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿಶೇಷವಾಗಿ ಮಾಡ್ತಿದ್ದಾರೆ ಅವರಿಗೆ ಈ ಬಾರಿ ಅವರು ಸೈನ್ಸು ಅಸ್ಟ್ರಾಲಜಿನೂ ಕಲ್ತಿದ್ದಾರೆ.
ಚಪ್ಪಾಳೆ ಬರ್ಲಿ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ನಟನೆಯಲ್ಲಿ ಧನ್ಯವಂತ ಶ್ರೀಯುತ ಕಟ್ಟಾ ಜಗದೀಶ್ ಅವರಿಗೆ ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಣೆ. ಬಿಜೆಪಿ ಯುವ ನಾಯಕರು, ಹೆಬ್ಬಾಳ ವಿಧಾನಸಭಾ ಅವರಿಗೆ,
ಈ ರೀತಿ ಅನೇಕ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿರತಕ್ಕಂಥ ಹಾಗೆ DCP ಆದಂಥ ಗೋಪಾಲ್ ಕೃಷ್ಣ ಅವರಿಗೆ ಕರೆದು ಸನ್ಮಾನ ಮಾಡಿದಂಥದ್ದು, ಅವರ ಸಾಧನೆಯನ್ನ ಗುರುತಿಸಿ ಆಯೋಜಕರು ಮಾಡಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾದಂಥ ಸಂಗತಿ.
ಹಾಗೆ ಸುನೀತಾ ಮಂಜುನಾಥ್ ಅವರಿಗೂ ಕೂಡ ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಣೆ.
ಇನ್ನು ಮೂರನೇ ಸಂಗತಿ, ಇವತ್ತು ಈ ಕಾರ್ಯಕ್ರಮದಲ್ಲಿ 150 ವರ್ಷಗಳ ಏನು ಒಂದೇ
ದಯವಿಟ್ಟು ಈ ಒಂದು ವಾರ್ಡ್ನ ಅಧ್ಯಕ್ಷರಾದಂತಹ ಮುನಿಗೌಡರು ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಒಂದು ಹಂತದಲ್ಲಿ ನಮಗೆ ಸ್ವಾತಂತ್ರ್ಯವನ್ನ ಗಳಿಸ್ಲಿಕ್ಕೋಸ್ಕರ ಯುವಕರಲ್ಲೇ ದೇಶಭಕ್ತಿಯ ಕಿಚ್ಚನ್ನು ಹಚ್ಚಿದಂತ ಒಂದು ಮಂತ್ರ ಅಂತ ಒಂದೇ ಮಾತ್ರ.
ಹಾಗೆ ಜಯರಾಮ್ ಸರ್ ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಇನ್ನೊಂದು ರೀತಿಯ ಹಿಂದೂ ಅಂತ ಹೇಳಿ ಸಮಾಜದಲ್ಲಿ ಆಗು ಹೋಗ್ತಾ ಇರ್ತಕ್ಕಂಥ ಸಮಾಜದ ಒಳಿತಿಗೋಸ್ಕರ ಕೆಲಸ ಮಾಡ್ತಕ್ಕಂಥ, ಯಾವುದು ಸಮಾಜದ ವಿರುದ್ಧ ಕೆಲಸಗಳು ಮಾಡುತ್ತೆ ಅದರ ವಿರುದ್ಧ ಜಾಗೃತಿಯಾಗಿ ಧ್ವನಿ ಎತ್ತತಕ್ಕಂಥ ಜಾಗೃತ ಹಿಂದೂ ಆಗ್ಬೇಕು. ಭಕ್ತಿ ಇರ್ತಕ್ಕಂಥ ಹಿಂದೂ ಜೊತೆಗೇನೆ ಜಾಗೃತ ಹಿಂದೂ ಆಗ್ಬೇಕು. ನಮ್ಮ ಸುತ್ತಮುತ್ತ ಏನ ನಡೀತಾ ಇದೆ ಅನ್ನೋಂಥ ಅರಿವು ಇರಬೇಕು. ಅದಕ್ಕೆ ತಕ್ಕನಾದಂಥ ಉತ್ತರವನ್ನು ನಾವು ಕೊಟ್ಟಾಗ ಮಾತ್ರ ಒಂದು ಸ್ವಾಭಿಮಾನ ಸಮರ್ಥ ಸದೃಢವಾದಂಥ ಭಾರತವನ್ನ ನಿರ್ಮಾಣ ಮಾಡಲಿಕ್ಕೆ ಆಗತ್ತೆ. ಆ ದಿಶೆಯಲ್ಲಿ ಇವತ್ತು ಹಿಂದೂ ಜಾಗೃತನಾಗಿದ್ದಾನೆ. ಜಗತ್ತಿನಲ್ಲೇ ಇನ್ನೊಮ್ಮೆ ಭಾರತ ವಿಶ್ವಗುರು ಭಾರತ ಆಗುತ್ತೆ. ಅದನ್ನೆಲ್ಲರೂ ನಾವು ನೋಡುವಂಥ ಅವಕಾಶ ನಮಗೆ ಇದೆ. ಜಗತ್ತಿನಲ್ಲೇ ಶ್ರೇಷ್ಠವಾದ ಭಾರತ.
ಎಲ್ಲರನ್ನು ಜೊತೆಗೂಡ್ಕೊಂಡು ಜನಜಾಗೃತಿ ವೇದಿಕೆಯನ್ನು, ಹಿಂದೂ ಜನಜಾಗೃತಿ ವೇದಿಕೆ ಮುಖೇನ ಇದೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಎಲ್ಲ ಬಂಧು ಮಿತ್ರರನ್ನ ಜೊತೆಗೂಡ್ಕೊಂಡು, ಸ್ನೇಹಿತರನ್ನ ಜೊತೆಗೂಡ್ಕೊಂಡು ಒಂದು ಶಿವನ ಆರಾಧನೆಯನ್ನು ಮಾಡ್ತಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತ ಹೇಳಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ವೇದಿಕೆಯ ಹಿಂದೂ ಜನಜಾಗೃತಿ ವೇದಿಕೆಯ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ, ಮಿತ್ರರಿಗೆ ನನ್ನ ಕೃತಜ್ಞತೆಗಳನ್ನು ಮತ್ತು ನಮನಗಳನ್ನು ಸಲ್ಲಿಸುತ್ತಾ, ಎಲ್ಲರಿಗೂ ಕೂಡ ದೇವರು ನಮ್ಮ ರಾಜ್ಯಕ್ಕೆ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ, ಸೌಭಾಗ್ಯಗಳನ್ನ ತರಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಎಲ್ಲ ಭಕ್ತಾದಿಗಳಿಗೆ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸ್ತಂಭಕ್ಕೆ ಬರಬೇಕಾದರೆ ಆಹ್ವಾನ ಪತ್ರಿಕೆ ನೋಡಿದಾಗ ಬಹಳ ಖುಷಿ ಆಯಿತು. ಯಾಕೆ ಅಂದರೆ ಅದು ಭಾರಿ ಖುಷಿ ಆಯಿತು. ಯಾಕೆ ಅಂದರೆ ಯುವ ಸಾಧಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಬಿಜೆಪಿ ಸಾಧಕ ಮುಖಂಡರು ಎಲ್ಲರದ್ದು ಲಿಸ್ಟ್ ಇದೆ. ಇದೇ ನಮ್ಮ ಸಮಗ್ರ ಭಾರತ, ನಮ್ಮ ಸಂಸ್ಕಾರ ಭಾರತಿ. ಸಂಸ್ಕಾರ ಭಾರತಿ ದಿವ್ಯ ಮೂರುತಿ ವಂದನಂ ಅಭಿನಂದನಂ. ಸಂಸ್ಕಾರ ಭಾರತಿ, ಸಂಸ್ಕಾರ ಭಾರತಿ, ಸಂಸ್ಕಾರ ಭಾರತಿ. ನೋಡಿ, ಇವತ್ತು ಶಿವರಾತ್ರಿ. ಸೂರ್ಯ, ಚಂದ್ರ, ಭೂಮಿ ಒಂದೇ ಒಂದು ನೇರ ರೇಖೆಯಲ್ಲಿ ಬರುವ ದಿವಸ. ಆದ ಕಾರಣ ಇವತ್ತು ಪ್ರಾಣಶಕ್ತಿ ನಮ್ಮ ಚಕ್ರಗಳ ಮುಖೇನ ಅತ್ಯಮೋಘವಾಗಿ ಧನಾತ್ಮಕ ಉತ್ಕರ್ಷತೆಯಿಂದ ನಮ್ಮ ಸ್ಥೂಲ ದೇಹಕ್ಕೆ, ಮನುಷ್ಯ ದೇಹಕ್ಕೆ ಪ್ರವಹನ ಆಗ್ತಿರ್ತದೆ. ಸೊ ಈ ಸಮಯದಲ್ಲಿ ನಾವು ರಾತ್ರಿಯೆಲ್ಲ ಜಾಗರಣೆ ಮಾಡಬೇಕು, ಉಪವಾಸ ಮಾಡಬೇಕು ಅನ್ನುವಂಥ ಕ್ರಮ ನಮ್ಮ ಹಿರಿಯರು ಸರಳೀಕರಣಗೊಳಿಸಿ ಮನನ ಮಾಡಿದ್ದಾರೆ. ಇವತ್ತು ನೀವು ನಿಟ್ಟುಪವಾಸ, ಕೆಲವರಿಗೆ ನಿರ್ಜಲ ಉಪವಾಸ, ಆಗದೇ ಇದ್ದವರಿಗೆ ಹಣ್ಣಿನ ಉಪವಾಸ, ಆಗೋರಿಗೆ ಏನೂ ಇಲ್ಲದ ಉಪವಾಸ ಮಾಡಿದರೆ ದೇಹ ಡಿಟಾಕ್ಸ್ ಆಗಿ ಚೈತ್ರ ಋತುವಿಗೆ ಬರುವಂಥ ಶುದ್ಧೀಕರಣಗೊಂಡ ದೇಹ ಬಂದರೆ ನಮಗೆ ಯುಗಾದಿ ಹಬ್ಬದಲ್ಲಿ ಬರುವಂಥ ಟೈಫಾಯ್ಡ್ ಜ್ವರ ಬರುವುದಿಲ್ಲ. ಅದು ನಮ್ಮ ಭಾರತ ದೇಶದ ಸರಳೀಕರಣಗೊಂಡ ಪಾರಂಪರಿಕ ಪದ್ಧತಿಗಳು. ಈ ಪದ್ಧತಿಯನ್ನ ಈಗಿನ ಯುವ ಪೀಳಿಗೆಗೆ ತಲೆ ಒಳಗೆ ಹೋಗುದಿಲ್ಲ. ಯಾಕಂದ್ರೆ we have distorted all the way, right? ಎಲ್ಲ ವೈದ್ಯಕೀಯ ಪದ್ಧತಿಗಳು ಒಳ್ಳೆಯದೇ, ಆದರೆ ನಮ್ಮ ಪಾರಂಪರಿಕ ಪದ್ಧತಿಯಲ್ಲಿ ಸರಳೀಕರಣಗೊಂಡಿದೆ. ಈ ಪ್ರಕ್ರಿಯೆಯನ್ನ ಮನನ ಮಾಡಿಸುವಂಥದ್ದು ಬಹಳ ಕಷ್ಟ ಸಾಧ್ಯವಾದ ವಿಷಯ ಈಗಿನ ಪರಿಸ್ಥಿತಿಯಲ್ಲಿ, because of negative aspects of media. Of course ಧನಾತ್ಮಕವಾದ advantages ಮೀಡಿಯಾದಿಂದ ಖಂಡಿತ ಉಂಟು, ಇಲ್ಲ ಅಂತ ಹೇಳೋದಿಲ್ಲ. ಈ ಪ್ರಕ್ರಿಯೆಯಲ್ಲಿ ನಮ್ಮ ಪ್ರಾಯೋಜಕರಾದ ನಿರಂತರ ಗಣೇಶ್ ಅವರು, ಡಾಕ್ಟರ್ ನಿರಂತರ ಗಣೇಶ್ ಜಿ, ಶ್ರೀಮಾನ್ ಶ್ರೀಮನ್ ನಿರಂತರ ಗಣೇಶ್ ಜಿ, ಆಯೋಜಕರಾದ ಎನ್.ಎಸ್. ಪಾಟೀಲ್ ಜಿ ಶ್ರೀಮಾನ್, ಹಾಗೆ ಇನ್ನೆಲ್ಲ ಯುವ ಸಾಧಕರಿದ್ದಾರೆ. ಹಾಗೆ ವರ್ಷ ಆದ್ಮೇಲೆ ನೋಡ್ತಾ ಇದ್ದೇನೆ ತಿಪ್ಪೇಸ್ವಾಮಿ ಸರು ತಮ್ಮನ್ನ ಮೀಡಿಯಾದಲ್ಲಿ ಕಾಯ್ತಾ ಇದ್ದಾರೆ. ಸೊ ಆದ ಕಾರಣ ಇದರ ಮಹತ್ವವನ್ನ ಎಲ್ಲರನ್ನ ಕರೆದು ಮಾಡುವಂಥದ್ದು ಸಣ್ಣ ವಿಷಯ ಅಲ್ಲ, ಬಹಳ ದೊಡ್ಡ ವಿಷಯ. ಮತ್ತೆ ಎಲ್ಲರೂ ಏಕ ಒಂದು ಶಿವನ ಭಜನೆ ಮಾಡಿ I wind up my ಸ್ಥಾನ ರಾಗ ಕೇಳಬೇಕು. ಸರಿ ಗ ಮ ಪದ ನಿ ಸರಿ ಗ ಮ ಗ ರಿ. ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್. ಎಲ್ಲ ಚಪ್ಪಳೆ ಹಾಕಿ. ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್. ಸದಾ ಶಿವನನಿ ಹೃದಯ ಕಮಲದೊಳು ಸದಾ ಕಾಲದೇ ನನಿ ನೆನಿ ಮದನ ತಾಪದಿ ಮರೆಯಬೇಡಿರಿ, ಇದು ನಿಮಗುತ್ತಮ ಮನೆ ಮನೆ ಕೇಳಿದು ನಿಮಗುತ್ತಮ ಮನೆ ಮನೆ. ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್ ಗುರು ನಮಃ ಶಿವಾಯ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಾನು ಭಾವಿಸಿದ್ದೀನಿ ಶಿವನ ಆರಾಧನೆಯನ್ನು ಕೂಡ ಕೆಲವು ಪದಗಳಲ್ಲಿ ಇದಾವೆ ಅದರಲ್ಲಿ. ಆದರೆ ಅದನ್ನು ಒಂದೇ ಸರಿಗೆ ಯಾವುದೋ ಒಂದು ರೆಬಲ್ ಸಾಂಗು ಅಥವಾ ದ್ವೇಷದ ಸಾಂಗು ಅಂತೇಳಿ ದಯಮಾಡಿ ತಾವೆಲ್ಲರೂ ಕೂಡ ತಿಳಿಬಾರ್ದು ಅಂತೇಳಿ ನಾನು ವಿನಂತಿ ಕೂಡ.